ಎಲ್ಲ ಆಸ್ತಿಗಳ ಮಾಲೀಕರಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್. ಎನ್ಎ ಇಲ್ಲದ ಜಾಗದಲ್ಲಿ ಮನೆ ಅಥವಾ ಸೈಟ್ ಅಥವಾ ಯಾವುದೇ ರೀತಿಯ ಕಟ್ಟಡವನ್ನು ನಿರ್ಮಿಸಿದ್ರೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದೆ. ಗ್ರಾಮೀಣ ಪ್ರದೇಶದಲ್ಲಿ ಹಾಗೂ ನಗರ ಪ್ರದೇಶಗಳಲ್ಲಿ, ಅಂದರೆ ನಗರ ಪ್ರದೇಶದ ಅಕ್ಕಪಕ್ಕದ ಕೃಷಿ ಜಮೀನುಗಳಲ್ಲಿ ಎನ್ಎ ಇಲ್ಲದ ಪ್ರದೇಶಗಳಲ್ಲಿ ಸೈಟ್ ಪಡೆದು ಮನೆ ನಿರ್ಮಿಸ್ತಾ ಇದ್ರೆ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಠಾಣಾ ವ್ಯಾಪ್ತಿಯಿಂದ ಹೊರಗೆ ಉಳಿದ ಪ್ರದೇಶದಲ್ಲಿ ಮನೆ ನಿರ್ಮಾಣ ಮಾಡಿದ್ದರೆ ಅಥವಾ ಸೈಟ್ ಪಡೆದಿದ್ರೆ ಪ್ರತಿಯೊಬ್ಬ ಆಸ್ತಿ ಮಾಲೀಕರಿಗೆ ರಾಜ್ಯ ಸರ್ಕಾರದಿಂದ ಬಂಪರ್ ಗಿಫ್ಟ್ ಘೋಷಿಸಲಾಗಿದೆ. ಮನೆ, ಪ್ಲಾಟ್ ಅಥವಾ ಖಾಲಿ ಜಾಗ ಅಥವಾ ಸೈಟ್, ಹೀಗೆ ಈ ಖಾತಾ ಇಲ್ಲದ ಎಲ್ಲ ಆಸ್ತಿಗಳ ಮಾಲೀಕರಿಗೆ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ಹಾಗೂ ರಾಜ್ಯ ಸರ್ಕಾರವು ಸಿಹಿ ಸುದ್ದಿಯನ್ನ ನೀಡಲಾಗಿದೆ. ಇನ್ನು ಮುಂದೆ ನಿಮ್ಮ ಆಸ್ತಿಯನ್ನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ, ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಸೇರಿಸಿಕೊಳ್ಳಲು ರಾಜ್ಯ ಸರ್ಕಾರ ಸುವರ್ಣ ಅವಕಾಶವನ್ನ ನೀಡಿದೆ. ಮತ್ತು ನಗರ ಪ್ರದೇಶಗಳಲ್ಲಿ ಸಿಟಿ ಅಕ್ಕಪಕ್ಕಕ್ಕೆ ಅಂಟಿಕೊಂಡಿರುವ ಕೃಷಿ ಜಮೀನುಗಳಲ್ಲಿ ಸೈಟ್ ಅಥವಾ ಪ್ಲಾಟ್ ಖರೀದಿ ಮಾಡಿದ್ರೆ, ಅಂತಹ ಸ್ಥಳಗಳಲ್ಲಿ ಮನೆಯನ್ನು ಸಹ ನಿರ್ಮಿಸಿದರೆ ಈ ಎಲ್ಲ ಆಸ್ತಿಗಳಿಗೆ ಶಾಶ್ವತವಾಗಿ ಆಸ್ತಿಯ ಮಾಲೀಕತ್ವವನ್ನ ಹೊಂದಲು ಈ ಖಾತಾ ವ್ಯಾಪ್ತಿಯಲ್ಲಿ ನೋಂದಣಿ ಮಾಡಿಕೊಳ್ಳಲು ರಾಜ್ಯ ಸರ್ಕಾರ ಭರ್ಜರಿ ಬಂಪರ್ ಗಿಫ್ಟ್ ಘೋಷಿಸಲಾಗಿದೆ. ಬನ್ನಿ, ನೀವು ಕೂಡ ನಗರ ಪ್ರದೇಶದ ಸುತ್ತಮುತ್ತಲಿರುವ ಕೃಷಿ ಜಮೀನುಗಳಲ್ಲಿ ಪ್ಲಾಟ್ ಅಥವಾ ಸೈಟ್ ಪಡೆದಿದ್ರೆ ಅಥವಾ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಅಡಿಯಲ್ಲಿ ಬರುವ ಗ್ರಾಮ ಠಾಣಾ ವ್ಯಾಪ್ತಿಯಿಂದ ಹೊರಗಿರುವ ಕೃಷಿ ಜಮೀನುಗಳಲ್ಲಿ ಎನ್ಎ ಇಲ್ಲದಿರುವ ಪ್ರದೇಶದಲ್ಲಿ ಜಾಗ ಅಥವಾ ನಿವೇಶನ ಇದ್ರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಕೊನೆಯವರೆಗೂ ನೋಡಿದ್ರೆ ಮಾತ್ರ ನಿಮ್ಮ ಆಸ್ತಿಯ ಶಾಶ್ವತ ಮಾಲೀಕತ್ವವನ್ನ ಹೊಂದಲು ಸರ್ಕಾರವು ಸುವರ್ಣ ಅವಕಾಶವನ್ನ ಕಲ್ಪಿಸಲಾಗಿದ್ದು, ಈ ಖಾತಾ ವ್ಯಾಪ್ತಿಯಲ್ಲಿ ನೋಂದಣಿ ಮಾಡಿಕೊಳ್ಳಲು ಅವಕಾಶವನ್ನ ನೀಡಿರೋದು ಹೇಗೆ ಮಾಡಿಕೊಳ್ಳಬೇಕು, ಅಗತ್ಯವಾದ ದಾಖಲೆಗಳು ಏನು, ಯಾವೆಲ್ಲ ವಿಧಾನಗಳ ಮೂಲಕ ಮಾಡಿಕೊಳ್ಳಬೇಕು, ನಮ್ಮ ಖಾತೆ A Khata ಆಗುತ್ತಾ ಅಥವಾ B-Khata ಆಗುತ್ತಾ ಅಥವಾ Form-nine ಆಗುತ್ತಾ, ಎಲ್ಲ ಪ್ರಶ್ನೆಗಳಿಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಈ ಖಾತಾ ವ್ಯಾಪ್ತಿಯಲ್ಲಿ ನೋಂದಣಿ ಮಾಡಿಕೊಳ್ಳುವ ಮೂಲಕ ನಿಮಗೆ ದೊರೆಯುವ ಪ್ರಯೋಜನಗಳು ಅಂದ್ರೆ, ಮೊದಲನೆಯದು, ನೀವು ನಿಮ್ಮ ಆಸ್ತಿಯ ಶಾಶ್ವತ ಮಾಲೀಕತ್ವವನ್ನು ಹೊಂದುತ್ತೀರಿ. ಸರ್ಕಾರದಲ್ಲಿ ಶಾಶ್ವತ ಮಾಲೀಕತ್ವ ನೋಂದಣಿಯಾಗುತ್ತೆ. ಇನ್ನು ಎರಡನೇದಾಗಿ, ನಿಮ್ಮ ಆಸ್ತಿಯ ಮೇಲೆ ಮನೆ ನಿರ್ಮಿಸಿಕೊಳ್ಳಲು ಬ್ಯಾಂಕುಗಳಿಂದ ಸಾಲ ಸೌಲಭ್ಯ ದೊರೆಯುತ್ತೆ. ಮೂರನೆಯದಾಗಿ, ಈಗಾಗಲೇ ಮನೆಯನ್ನ ನಿರ್ಮಿಸಿದ್ರೆ ಮನೆಯ ಮೇಲೆ ವೈಯಕ್ತಿಕ ಸಾಲ ಸೌಲಭ್ಯವನ್ನ ಸಹ ಎಲ್ಲ ಬ್ಯಾಂಕುಗಳು ನೀಡಲಾಗ್ತಾ ಇದೆ.
ನಾಲ್ಕನೆಯದಾಗಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ರೀತಿಯಾಗಿ ನೋಂದಣಿ ಮಾಡಿಕೊಂಡ್ರೆ, ಅಂದ್ರೆ ಈ ಖಾತಾದಲ್ಲಿ ನೋಂದಣಿ ಬಳಿಕ ನಿಮಗೆ ರಸ್ತೆ, ಚರಂಡಿ, ವಿದ್ಯುತ್ ಸಂಪರ್ಕ, ನೀರಿನ ಸೌಕರ್ಯ, ಹೀಗೆ ಎಲ್ಲ ಸಾರ್ವಜನಿಕ ಸೌಲಭ್ಯಗಳನ್ನು ನೀಡಲಾಗ್ತಾ ಇದೆ. ಇನ್ನು ಐದನೆಯದಾಗಿ, ಪಹಣಿಯಲ್ಲಿ ಹೆಸರು ಹೊಂದಿರುವ ವ್ಯಕ್ತಿಯು ನಿಮ್ಮ ಆಸ್ತಿಯು ಕಿತ್ತುಕೊಳ್ಳಲು ಬರುವುದಿಲ್ಲ. ಅಂದ್ರೆ ತಂದೆ ಮಾರಾಟ ಮಾಡಿದ್ದರೆ ಮಕ್ಕಳು ಅದನ್ನ ಪುನಃ ಪಡೆದುಕೊಳ್ಳಲು ಬರಲ್ಲ. ಆರನೆಯದಾಗಿ, ದೇಶದ ಎಲ್ಲ ಸರ್ಕಾರಿ ಮತ್ತು ಪ್ರೈವೇಟ್ ಬ್ಯಾಂಕುಗಳು ಮತ್ತು ಮನೆ ನಿರ್ಮಾಣಕ್ಕೆ ಅಥವಾ ಮನೆಯ ಮೇಲೆ ಸಾಲ ಸೌಲಭ್ಯವನ್ನು ಒದಗಿಸ್ತವೆ. ಏಳನೇದಾಗಿ, ಮುಂದೆ ವಂಶ ಪಾರಂಪರ್ಯವಾಗಿ ಆಸ್ತಿಯನ್ನ ನಿಮ್ಮ ಮಕ್ಕಳ ಹೆಸರುಗಳಿಗೆ ವರ್ಗಾವಣೆ ಮಾಡಲು ಇದು ತುಂಬಾ ಸರಳ. ಎಂಟನೇದಾಗಿ, ಮಾರಾಟ ಅಥವಾ ಖರೀದಿ ಮಾಡಲು ಇದು ಪಾರದರ್ಶಕವಾಗಿರುತ್ತೆ. ಒಂಬತ್ತನೆಯದಾಗಿ, ಮೂಲ ಮಾಲೀಕನು ಒಂದೇ ಪ್ಲಾಟ್ ಅನ್ನ ಬಹಳಷ್ಟು ಜನರಿಗೆ ಮಾರಾಟ ಮಾಡಲು ಬರೋದಿಲ್ಲ, ಅದಕ್ಕಾಗಿ ನಿಮಗೆ ಮೋಸ ಮಾಡಲು ಆಗಲ್ಲ. ಹತ್ತನೆಯದಾಗಿ, ನಿಮ್ಮ ಹೆಸರು ಈ ಖಾತಾ ವೆಬ್ಸೈಟ್ನಲ್ಲಿ ಆನ್ಲೈನ್ನಲ್ಲಿ ನೋಡಬಹುದು. ಇದು ಇಡೀ ಜಗತ್ತಿನಾದ್ಯಂತ ಆನ್ಲೈನ್ನಲ್ಲಿ ಆಸ್ತಿಯ ಮಾಲೀಕತ್ವವನ್ನು ಪ್ರದರ್ಶಿಸುತ್ತದೆ. ಇನ್ನೂ ಕೂಡ ಸಾಕಷ್ಟು ಪ್ರಯೋಜನಗಳು ಇವೆ. ಇಷ್ಟಕ್ಕೂ ಈ ರೀತಿಯಾಗಿ ಈ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳೋದು ಹೇಗೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ಕೊನೆಯವರೆಗೂ ನೋಡಿ. ಇದೀಗ ಆಸ್ತಿದಾರರಿಗೆ ನಕ್ಷೆ ಮಂಜೂರಾತಿ ವಿಚಾರದಲ್ಲಿ ಬಿಗ್ ಗುಡ್ ನ್ಯೂಸ್ ಕೊಟ್ಟಿದೆ. ಈ ವಿಷಯದ ಬಗ್ಗೆ ಸಚಿವ ಕೃಷ್ಣ ಬೈರೇಗೌಡ ಅವರು ಮಾಹಿತಿ ನೀಡಿದ್ದಾರೆ. ಭೂ ಪರಿವರ್ತನೆ ಹಾಗೂ ರೆವಿನ್ಯೂ ಸ್ವತ್ತುಗಳ ನಕ್ಷೆ ಮಂಜೂರಾತಿ ಸೇರಿದಂತೆ ಪ್ರಮುಖ ಸೇವೆಗಳು ಬಿಡಿಎಯಲ್ಲಿ ಅಂದ್ರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸಿಗ್ತಾ ಇದೆ. ಆದ್ರೆ ಇದೀಗ ಆ ಸೇವೆಗಳನ್ನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಹಸ್ತಾಂತರ ಮಾಡೋದಕ್ಕೆ ರಾಜ್ಯ ಸರ್ಕಾರವು ಮುಂದಾಗಿದೆ. ಈ ಬಿಬಿಎಂಪಿ, ಬಿಡಿಎ ಎಂದು ಎರಡು ಕಚೇರಿಗಳಿಗೆ ಅಲೆದಾಡೋದು ಇನ್ನು ಮುಂದೆ ತಪ್ಪಲಿದೆ. ಆಸ್ತಿಗೆ ಮಹತ್ವದ ಸೇವೆಗಳು ಬಿಬಿಎಂಪಿಯಲ್ಲಿ ಸಿಗ್ತಾ ಇವೆ. ಇದೀಗ ಬಿಡಿಎ ಕಾಯ್ದಿರಿಸಿದ ಹಣದ ಸೇವೆಗಳನ್ನ ಬಿಬಿಎಂಪಿಗೆ ಹಸ್ತಾಂತರಿಸ್ತಾ ಇರೋದು ಆಸ್ತಿದಾರರಿಗೆ ಅನುಕೂಲವಾಗಿದೆ. ರೆವಿನ್ಯೂ ಸ್ವತ್ತು ಇರುವ ಆಸ್ತಿಗೆ ಅನುಕೂಲ ವಸ್ತು ಎಂದು ಹೇಳಲಾಗಿದೆ. ಇನ್ನು ಈ ಮೊದಲು ಬಿಡಿಎಗೆ ಇದ್ದ ರೆವಿನ್ಯೂ ಸ್ವತ್ತುಗಳ ಭೂ ಪರಿವರ್ತನೆಯ ಅಧಿಕಾರವನ್ನ ಸರ್ಕಾರವು ಬಿಬಿಎಂಪಿಯ ನಗರ ಯೋಜನೆ ಪ್ರದರ್ಶನ ಹಸ್ತಾಂತರಿಸಿದೆ. ಪರಿವರ್ತನೆ ಮತ್ತು ಸಾಧಾರಣ ಶುಲ್ಕ ತೆಗೆದುಕೊಳ್ಳಲು ನಕ್ಷೆ ಮಂಜೂರಾತಿ ನೀಡಲು ಅವಕಾಶ ಇರಲಿದೆ. ಬಿ ಖಾತಾಗಳಿಗೆ ಬಂಪರ್. ಸರ್ಕಾರವು ಏಕನಿವೇಶನ ಕಟ್ಟಡ ವಿನ್ಯಾಸ ನಕ್ಷೆ ಮಂಜೂರಾತಿಗೆ ಸಂಬಂಧಿಸಿ ಸಹ ಬದಲಾಯಿಸಲಾಗಿದೆ. ರಾಜ್ಯ ಸರ್ಕಾರವು ಅನಧಿಕೃತ ಹಾಗೂ ರೆವಿನ್ಯೂ ಆಸ್ತಿಗಳಿಗೆ ಬಿ ಖಾತಾ ನೀಡೋದಕ್ಕೆ ನಿರ್ಧರಿಸಲಾಗಿದೆ. ಆದರೆ ಆಸ್ತಿ ಆಸ್ತಿ ಬಿ ಖಾತಾಗಳಿಗೆ ಕಟ್ಟಡದ ನಕ್ಷೆ ಕಷ್ಟವಾಗ್ತಾ ಇತ್ತು. ಇದೀಗ ರೆವಿನ್ಯೂ ಜಾಗಕ್ಕೆ ಬಂಪರ್ ಕೊಟ್ಟಿದೆ. ಈ ಹೊಸ ಬದಲಾವಣೆಯು ಬಿ ಖಾತಾ ಆಸ್ತಿದಾರರಿಗೆ ಲಾಭದಾಯಕ ಎಂದು ಹೇಳಲಾಗಿದೆ. ಸರ್ವೆ ವಿಧಾನ ಬದಲಾವಣೆ. ಇನ್ನು ರಾಜ್ಯದಲ್ಲಿ ಆಸ್ತಿಗಳಿಗೆ ಸರ್ವೆ ಮಾಡುವ ಹಲವು ವರ್ಷಗಳಿಂದ ಬದಲಾಗಿಲ್ಲ.
ಹೊಸ ಮಾದರಿಯ ಟೆಕ್ನಾಲಜಿ ಬಂದಿದ್ದು ಅದಕ್ಕೆ ತಕ್ಕಂತೆ ಬದಲಾಗಬೇಕಿದೆ. ರಾಜ್ಯದಲ್ಲಿ ಆಸ್ತಿ ಸರ್ವೆ ವಿಚಾರದಲ್ಲೂ ನಿರ್ದಿಷ್ಟ ಬದಲಾವಣೆಗಳು ಆಗಬೇಕಿವೆ. ಹೀಗಾಗಿ ಈ ಸರ್ಕಾರವು ಸಿದ್ಧತೆ ಆರಂಭಿಸಿದೆ ಎಂದು ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಐದು ಸಾವಿರ ರೋವರ್ಗಳ ಖರೀದಿಗೆ ಟೆಂಡರ್ ಆಗಿದೆ, ಹಂತ ಹಂತವಾಗಿ ಎಂದು ಹೇಳಲಾಗಿದೆ. ಡಿಜಿಟಲೀಕರಣ ಮಾಡೋದ್ರಿಂದ ನೌಕರರಿಗೆ ಹೊರೆ ಕಡಿಮೆಯಾಗಲಿದೆ. ಇತರೆ ಇಲಾಖೆಯಲ್ಲಿ ಎಲ್ಲ ಪ್ರಕ್ರಿಯೆಗಳನ್ನು ಡಿಜಿಟಲೀಕರಣ ಮಾಡಲಾಗ್ತಾ ಇದೆ ಎಂದು ಅವರು ಹೇಳಿದ್ದಾರೆ.